ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಹಾಗೂ ಟೇಕಲ್ ಭಾಗದಲ್ಲಿ ಅಕ್ರಮ ಕ್ವಾರಿಗಳ ಕಳ್ಳಾಟ ಬಯಲಾಗಿದೆ. ನ್ಯೂಸ್ 5ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಮಾಸ್ತಿ ಹಾಗೂ ಟೇಕಲ್ ಭಾಗದಲ್ಲಿ ಎಗ್ಗಿಲ್ಲದೆ ಅಕ್ರಮ ಗಣಿಗಾರಿಕೆ ನಡೀತಾ ಇದ್ದು, ಹೇಳೋರು ಕೇಳೋರು ಇಲ್ಲದೆ ತಲೆ ಎತ್ತಿ ನಿಂತಿವೆ ಅಕ್ರಮ ಕ್ವಾರಿಗಳು. ಹೌದು, ಕಂದಾಯ ಹಾಗೂ ಅರಣ್ಯ ಇಲಾಖೆಗೆ ಸೇರಿರ್ತಕ್ಕಂಥ ಜಾಗದಲ್ಲೇ ಕ್ವಾರಿ ಕೆಲಸ ನಡೀತಾ ಇದೆ. ಇನ್ನು ಕಂದಾಯ, ಅರಣ್ಯ, ಪೊಲೀಸ್ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗಳ ಕಣ್ತಪ್ಪಿಸಿ ಅಕ್ರಮವಾಗಿ ಗ್ರಾನೈಟ್ ಕಲ್ಲುಗಳನ್ನು ಸಾಗಾಟ ಮಾಡಲಾಗ್ತಿದೆ. ಕರ್ನಾಟಕದ ಅಮೂಲ್ಯವಾದ ಗ್ರಾನೈಟ್ ಕಲ್ಲುಗಳನ್ನು ಅಕ್ರಮವಾಗಿ ತಮಿಳುನಾಡಿಗೆ ಸಾಗಾಟ ಮಾಡ್ತಿದ್ದಾರೆ ಪ್ರಭಾವಿಗಳು. ದಿನವೊಂದಕ್ಕೆ ಲಕ್ಷಾಂತರ ರೂಪಾಯಿ ಲೂಟಿಯನ್ನು ಮಾಡ್ತಿದ್ದಾರೆ. ಅಧಿಕಾರಿಗಳ ಕಣ್ತಪ್ಪಿಸಿ ಲಾರಿಗಳಲ್ಲಿ ರಾತ್ರಿ ವೇಳೆ ಪ್ರಭಾವಿಗಳು ಈ ಒಂದು ಕಲ್ಲುಗಳನ್ನ ಸಾಗಾಟ ಮಾಡ್ತಿರ್ತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಅಕ್ರಮವಾಗಿ ಕ್ವಾರಿ ನಡೆಸ್ತಿರೋರಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮುಖ್ಯಾಧಿಕಾರಿ ಕೋದಂಡ ರಾಮಯ್ಯ ಅವರಿಂದ ಖಡಕ್ ಎಚ್ಚರಿಕೆಯನ್ನ ಕೊಡಲಾಗಿದೆ. ಹೀಗಾಗಿ ಶೀಘ್ರದಲ್ಲೇ ಮಾಸ್ತಿ ಹಾಗೂ ಟೇಕಲ್ನ ಭಾಗದಲ್ಲಿ ಚೆಕ್ಪೋಸ್ಟ್ ನಿರ್ಮಾಣ ಮಾಡಿ ಅಕ್ರಮ ಸಾಗಾಟಕ್ಕೆ ಬ್ರೇಕ್ ಹಾಕ್ತೇವೆ. ಮಾಸ್ತಿ ಹಾಗೂ ಟೇಕಲ್ ಕಡೆಗಳಲ್ಲಿ ಅಕ್ರಮವಾಗಿ ಸಾಗಾಟ ಮಾಡ್ತಿರೋದ್ರ ಬಗ್ಗೆ ದೂರುಗಳು ಬರ್ತಾ ಇದೆ. ಅಂಥವ್ರ ವಿರುದ್ಧ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ತೇವೆ. ಕೂಡಲೇ ಕ್ವಾರಿಗಳು ಹಾಗೂ ಗ್ರಾನೈಟ್ ಸಾಗಾಟ ಮಾಡುವ ಲಾರಿಗಳನ್ನ ಸೀಸ್ ಮಾಡ್ತೇವೆ. ದಂಡ ಹಾಕೋದ್ರ ಜೊತೆ ಕೋರ್ಟ್ನಲ್ಲೂ ಸಹ ಅವರ ವಿರುದ್ಧ ಕೇಸ್ ದಾಖಲು ಮಾಡ್ತೇವೆ. ಜೊತೆಗೆ ಮುಂದಿನ ಪೀಳಿಗೆಗೆ ಅಮೂಲ್ಯವಾದ ಸಂಪತ್ತನ್ನ ಉಳಿಸ್ತೇವೆ ಅಂತ ಅಧಿಕಾರಿ ಕೋದಂಡ ರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5, ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ನಾವು ಈಗ ನಮ್ಮ ನಿಯಮಾವಳಿಗಳನ್ನು ಮೀರಿ ಅನಧಿಕೃತವಾಗಿ ಸಾಗಾಣಿಕೆ ಮಾಡೋರು ಮತ್ತು ಗಣಿಗಾರಿಕೆ ಮಾಡೋರ ವಿರುದ್ಧ ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ನಾನು ಪ್ರಕರಣ ದಾಖಲಿಸಿ ವರದಿ ನೀಡಬೇಕು ಅಂತ ಹೇಳಿದ್ದೀನಿ. ನಾನು ಬಂದಾಗಿಂದ, ನಾನು ಬಂದು 15 ದಿವಸ ಆಯಿತು. ನಾನು ಬಂದಾಗಿಂದನೂ ಈಗಾಗಲೇ ಅನೇಕ ಬಾರಿ ಕಾರ್ಯಾಚರಣೆ ನಡೆಸ್ತಾ ಇದ್ದೀವಿ. ರಾತ್ರಿ ವೇಳೆಯೂ ಸಹ ಗಸ್ತನ್ನು ತಿರುಗ್ತಾ ಇದ್ದೀವಿ. ಈಗ ನನ್ನ ಅಧಿಕಾರಿಗಳಿಗೂ ಸಹ ಈ ಬಗ್ಗೆ ಅನಧಿಕೃತವಾಗಿ ಎಲ್ಲೆಲ್ಲಿ ನಡೀತಾ ಇದೆ ಅದನ್ನು ಪತ್ತೆ ಹಚ್ಚಿ ಸಾರ್ವಜನಿಕರ ಮತ್ತು ಇಲಾಖೆಗಳ ಸಹಾಯವನ್ನು ಪಡೆದು ಅವ್ರ ಮೇಲೆ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಈಗಾಗಲೇ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ. ಇನ್ನೂ ಈಗಲೂ ಸಹ ಎಲ್ಲಾದರೂ ಅಂತಹ ಅಕ್ರಮ ಗಣಿಗಾರಿಕೆ ಆಗಲಿ ಸಾಗಾಣಿಕೆ ಆಗಲಿ ಕಂಡು ಬಂದರೆ ಕಠಿಣವಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ನಾನು ಈ ಮೂಲಕ ತಮಗೆ ಸಾರ್ವಜನಿಕರಿಗೆ ತಿಳಿಬಯಸ್ತೇನೆ. ಆ ಸಂಪತ್ತನ್ನು ಈಗ ಸಂಪತ್ತು, ಈ ನೈಸರ್ಗಿಕ ಸಂಪತ್ತು ಪ್ರತಿಯೊಬ್ಬರಿಗೂ ಸೇರಿದ್ದು, ಮುಂದಿನ ಪೀಳಿಗೆಗೂ ಸೇರಬೇಕಾಗಿರೋದು. ಆದ್ದರಿಂದ ಈ ನಿಟ್ಟಿನಲ್ಲಿ ಇಲಾಖೆಯು ನಮ್ಮ ಜಿಲ್ಲಾಡಳಿತದ ಸಹಾಯದೊಂದಿಗೆ ಎಲ್ಲ ಕ್ರಮಗಳನ್ನು ಕೈಗೊಂಡು ನೈಸರ್ಗಿಕ ಸಂಪನ್ಮೂಲಗಳನ್ನು ಕಾಪಾಡಬೇಕಾದ ನಿಟ್ಟಿನಲ್ಲಿ ಕ್ರಮಗಳನ್ನು ಹೇಗೆ ಕೈಗೊಳ್ಳಬೇಕು ಅಂತ ಈ ಬಗ್ಗೆ ಈಗಾಗಲೇ ನನ್ನ ಅಧಿಕಾರಿಗಳೊಂದಿಗೆ ಆಗ ನಮ್ಮ ಇಲಾಖೆಯ ಮೇಲಧಿಕಾರಿಗಳೊಂದಿಗೆ ನಾನು ಚರ್ಚೆ ಮಾಡಿದ್ದೀನಿ. ತಾವು ಹಾಗೆ ನಾನು ಗಮನಕ್ಕೆ ತಂದಂಗೆ ತಮಿಳುನಾಡಿಗೆ ಏನೋ ದಿಮ್ಮಿಗಳು ಸಾಗಾಣಿಕೆ ಮಾಡ್ತಾ ಇದ್ದಾರೆ, ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದ ಮೇರೆಗೆ ಈಗಾಗಲೇ ರಾತ್ರಿ ನಮ್ಮ ಅಧಿಕಾರಿಗಳನ್ನು ಆ ಸಂಬಂಧಪಟ್ಟ ಜಾಗಗಳಿಗೆ ಕಳಿಸಿ ರಾತ್ರಿ ಗಸ್ತನ್ನು ಬಲಪಡಿಸುವಂತೆ ಮಾಡಿದ್ದೀನಿ. ಮತ್ತು ಈಗಾಗಲೇ ಅಲ್ಲಿ ಆ ಭಾಗಗಳಲ್ಲಿ ಮಾಸ್ತಿ ಮತ್ತು ತಮಿಳುನಾಡು ಗಡಿ ಭಾಗಗಳಲ್ಲಿ ಯಾವುದೇ ಪರವಾನಗಿ ಇಲ್ಲದೆ ಬರತಕ್ಕಂಥ ಅಥವಾ ಇಲ್ಲಿಂದ ಹೋಗ್ತಾ ಅನಧಿಕೃತವಾಗಿ ಈ ಕಳ್ಳ ಸಾಗಣೆಯಿಂದ ಹೋಗೋದನ್ನು ತಡಿಲಿಕ್ಕೆ ಚೆಕ್ ಪೋಸ್ಟನ್ನು ಸಹ ಸ್ಥಾಪನೆ ಮಾಡಬೇಕು ಅಂತ ನಾನು ಈಗಾಗಲೇ ಚರ್ಚೆ ಮಾಡಿದ್ದೀನಿ. ನಿನ್ನೆನೂ ಸಹ ನಾನು ಮಾಲೂರು ವಿಭಾಗದ ಗುತ್ತಿಗೆದಾರನನ್ನು ಕರೆಸ್ಬಿಟ್ಟು ಯಾರೂ ಸಹ ಪರವಾನಗಿ ಇಲ್ಲದೆ ಸಾಗಾಣಿಕೆ ಮಾಡಿದರೆ ನಿಮ್ಮ ಗುತ್ತಿಗೆಗಳ ಮೇಲೂ ಸಹ ಕ್ರಮ ಕೈಗೊಳ್ತೀನಿ ಅಂತೇಳಿ ನಿನ್ನೆ ನಾನು ಸಭೆ ಮಾಡಿದ್ದೀನಿ. ಮತ್ತು ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಮುಂದಿನ ಪೀಳಿಗೆಗೆ ಉಳಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇರೋದ್ರಿಂದ ಅದನ್ನು ಉಳಿಸಲಿಕ್ಕೆ ಮತ್ತು ನಮ್ಮ ದೇಶದ ಅಭಿವೃದ್ಧಿಗೆ ಖನಿಜಗಳು ಬಹಳ ಉಪಯುಕ್ತ ಕೊಡುಗೆಯನ್ನು ನೀಡುವುದರಿಂದ ಅವುಗಳನ್ನು ಜಾಗೃತಿಯಾಗಿ ಬಳಸಿ ಮುಂದಿನ ಪೀಳಿಗೆ ಉಳಿಸುವ ನಿಟ್ಟಿನಲ್ಲಿ ನಾವು ಕಾರ್ಯಾಚರಣೆ ಮಾಡ್ತೀವಿ. ಇದರಲ್ಲಿ ನಮ್ಮ ಮಾಧ್ಯಮದವರ ಸಹಕಾರ ಬೇಕು ಅಂತ ಕೇಳ್ಕೊಳ್ತೇನೆ. ನಾವು ನಮ್ಮ ಅಂಥವರ ವಿರುದ್ಧ ನಾವು ನ್ಯಾಯಾಲಯದಲ್ಲಿ ಮೊಕದ್ದಮೆ, ಖಾಸಗಿ ಮೊಕದ್ದಮೆನ ಹೂಡಲಿಕ್ಕೆ ನಮಗೆ ಅವಕಾಶ ಇದೆ. ಮತ್ತು ದಂಡವನ್ನು ಸಹ ಪಾವತಿಸ ಹಾಕ್ಲಿಕ್ಕೂ ಪ್ರಾವಿಷನ್ ಇದೆ. ಎರಡೂ ಮಾಡ್ಬೋದು ನಾವು. ನೆಕ್ಸ್ಟ್ ಅವ್ರ ಮಧ್ಯೆ ವಿರುದ್ಧ ನಾನು ಮೊಕದ್ದಮೆ ದಾಖಲಿಸೋದೇ ನೆಕ್ಸ್ಟ್ ಸ್ಟೆಪ್ ಆಗಿರುತ್ತೆ. ನಾನು ಅವನು ಪದೇ ಪದೇ ಪುನರಾವರ್ತನೆ ಮಾಡಿದ್ರೆ ನಾವು ಅವ್ರ ಮೇಲೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಚರ್ಚೆ ಮಾಡಿ ಅಂಥವ್ರ ಮೇಲೆ ಬೇರೆ ರೀತಿಯ ಕ್ರಮ, ಅವರ ಇಲಾಖೆಯಿಂದ ಬೇರೆ ಬೇರೆ ಕ್ರಮಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಿಕ್ಕೆ ನಾವು ವ್ಯವಸ್ಥೆ.